ನಮಸ್ಕಾರ ಚಿತ್ರಲೋಕ ವೀಕ್ಷಕರೆಲ್ಲ ನನ್ನ ನಮಸ್ಕಾರ. ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶರಪಂಜರ ಪಿಕ್ಚರು ಪ್ರಮೇಶ್ ಸ್ಟುಡಿಯೋದಲ್ಲಿ ಯಾವಾಗ ಅಲ್ಲಿ ಪ್ರೊಡಕ್ಷನ್ ಬಾಯ್ತು ನಾವು. ಅದೇ ಬಿಫೋರ್ ಸಾಕ್ಷಾತ್ಕಾರ I think ಅದು. ಆವಾಗ ಪ್ಯಾಂಟ್ ಗಿಟ್ ಹಾಕೋದು, ಹಾಫ್ ಚಡ್ಡಿ ಹಾಕ್ಕೊಳ್ತಾ ಇದ್ದೆ, ಶರ್ಟ್ ಹಾಕ್ಕೊಳ್ತಾ ಇದ್ದೆ. ಆವಾಗ ಈ ಚರ್ಚ್ಗಳ ಹತ್ರ ಎಲ್ಲ ಈ ಕ್ರಾಸ್ ಹಾಕ್ಕೊಂಡು ಚರ್ಚ್ ಹತ್ರ ಹೋಗೋದು, ಎಲ್ಲ ಹೋಗಿ ಯೇಸು ಕ್ರಿಸ್ತನ ದರ್ಶನ ಮಾಡ್ಕೊಂಡು ಬರೋರು. ಎಲ್ಲ ಎಲ್ಲರೂ ಈ ಥರ ಚ ಇದಾಕೊಳ್ಳೋರು. ಇದು ನಾಗರಾವ್ ನಾನು ಆ್ಯಕ್ಚುಲಿ ಪ್ರೊಡಕ್ಷನ್ ಬಾಯ್ ನಾಗರಾವ್ ಪಿಕ್ಚರ್ಗೆ, ಭೂತ ಹಿಂದ್ ಮಗಾಯು ಪ್ರೊಡಕ್ಷನ್ ಬಾಯ್. ಏನಾಯಿತು, ನಾನು ಒಂದು ಚೆನ್ನಾಗಿ ಜ್ಞಾಪಕ ಇದೆ ನನಗೆ, ಒಂದು ಆರೆಂಜ್ ಕಲರ್ ಶರ್ಟ್ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಪಳ ಪಳ ಹೊಳೆಯೋದು. ಆಮೇಲೆ ಒಂದು ಕ್ರಾಸ್ ತೊಗೊಂಬಿಟ್ಟಿದ್ದೀನಿ, ಕ್ರಾಸ್ ಕ್ರಾಸು ಯೇಸು ಕ್ರಿಸ್ತನ ಕ್ರಾಸು ಅದು ಹಾಕೊಂಡ್ಬಿಟ್ಟಿದ್ದೀನಿ. ಒಂಥರ ಇನ್ನೂ ಚಿಕ್ಕ ಹುಡುಗ ತಾನೆ, ಒಂಥರ ಹುಚ್ಚು, ಅವರೆಲ್ಲ ಹಾಕ್ಕೊಂಡು ನಾನು ಹಾಕ್ಕೊಬೇಕು ಅಂದ್ಬಿಟ್ಟು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಕ್ಕೊಂಬಿಟ್ಟು ಹೋಗಿ ಚರ್ಚಲ್ಲಿ ಏನೋ ಅವರೆಲ್ಲ ನಾನು ಹಂಗೆ ನಿಂತ್ಕೊಂಡಿದ್ದೀನಿ, ಇದೇನೋ ಗೊತ್ತಿಲ್ಲ ನನಗೆ. ಮತ್ತೆ ಬಂದೆ ಪ್ರೀಮಿಯರ್ ಶೂಟಿಂಗು ಹೋದೆ. ಹೋಗ್ಬಿಟ್ಟು ನಂಗೆ ಅಬ್ಸರ್ವ್ ಮಾಡೋದು ಪುಟ್ಟಣ್ಣ, ಲೇ ಬಾರ ಇಲ್ಲಿ. ಹೋದೆ, ಏನೋ ಇದು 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 ಅದೇ ಅದೇ ಚರ್ಚ್ ಹತ್ರ ಹಾಕ್ಕೊಂಡು, ನೀ ಕ್ರಿಶ್ಚಿಯನ್ನಾ ಅಂದರು. ಇಲ್ಲಣ್ಣ. ಯಾಕೆ ಹಾಕ್ಕೊಂಡಿದ್ದು? ಸುಮ್ಮನೆ ಹಾಕ್ಕೊಂಡೆ. ಸುಮ್ಮನೆ ಹಾಕ್ಕೊಂಡ ಒಂದು ಕೆನ್ನೆ ಬಿಟ್ಟರು. ಸುಮ್ಮನೆ ಯಾರು ಹಾಕ್ಕೊಂಡ್ರೆ ನಾನು, ಅದು ಕ್ರಿಶ್ಚಿಯನ್ನವ್ರು ಹಾಕ್ಕೊಳ್ಳೋದು ಕಣೋ, ನೀನು ಕ್ರಿಶ್ಚಿಯನ್ ಅಲ್ಲ ತಾನೆ, ಅದು ಯಾಕೆ ಹಾಕ್ಕೊಂಡೆ ನೀನು? ಸುಮ್ಮನೆ ಯಾರು ಹಾಕ್ಕೊಳ್ತಾರ? ಒಂದು ಪದ್ಧತಿ ಇದೆ, ಒಂದು ನಿಯಮ ಇದೆ, ನೀತಿ ಇದೆ, ಹಂಗೆಲ್ಲ ಹಾಕ್ಕೊಂಬಾರ್ದು, ನಾವು ಹಿಂದೂಗಳು. ನಾನು ಇಮ್ಮಿಟಾಗಿ ನೀವು ಪಿಕ್ಚರ್ ತೆಗೆದ್ರಿ ಜಾತಿ ಗೀತಿ ಇಲ್ಲ ಅಂದ್ಬಿಟ್ಟು ನಾಗರಾವ್ ಪಿಕ್ಚರಲ್ಲಿ ಏನು ತೋರಿಸ್ತೀರಿ ನೀವು, ಅದು ನೀವು ಮಾಡ್ಬೋದಾ ಅಂತ ಅವ್ರು ಇಮ್ಮಿಡಿಯೇಟಾಗಿ ನನಗೆ ತಲೆ ಅಡ್ಡೆ ಮಾತಾಡಬೇಡ ನೀನು, ಪಿಕ್ಚರ್ ತೆಗೆದಂತೆ ಎಲ್ಲಿಂದ ಎಲ್ಲಿಗೆ ಹೇಳ್ತಾ ಇದೀಯ ನೀನು, ಹೋಗಿ ಫಸ್ಟ್ ಕ್ರಾಸ್ ತೆಗೆದು ಬಾ, ಇಲ್ಲಾಂದರೆ ಇಲ್ಲಿಂದ ಹೋಗು, ನೀನು ಕೆಲಸಕ್ಕೆ ಬರಬೇಡ ನೀನು. ಆಯ್ತಣ್ಣ ಕೆಲಸ ಆಯ್ತು ತೆಗೆದ್ಬಿಡ್ತೀವಿ. ಆಮೇಲೆ ಇನ್ನೊಬ್ರು ಯಾರು ಹೇಳಿದ್ರು ಹಂಗೆಲ್ಲ ಹಾಕ್ಕೊಂಬಾರ್ದು, ಅದಕ್ಕೆ ಸಿಸ್ಟಮ್ ಇದೆ, ಪದ್ಧತಿ ಇದೆ, ಹಂಗೆಲ್ಲ ಹಾಕ್ಕೊಂಬಾರ್ದು, ಫಾಲೋ ಮಾಡಬೇಕು, ನಾವು ಹಾಕ್ಕೊಂಬಾರ್ದು, ಅದು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ ಕ್ರಿಶ್ಚಿಯನ್ ಆಗಿದ್ರೆ ಮಾತ್ರ ಹಾಕ್ಕೊಬೇಕು, ಹಂಗೆಲ್ಲ ಸುಮ್ಮ ಸುಮ್ಮನೆ ಹಾಕ್ಕೊಬಾರ್ದು, ಗೌರವ ಕೊಡಬೇಕು ಅದಕ್ಕೆ, ಗೌರವ ಅದು ದೇವರದು, ಸುಮ್ಮನೆ ನೀವು ಶೋಕಿಗೋಸ್ಕರ ಹಾಕೊಳ್ಳೋದಲ್ಲ, ಅದು ದೇವರು ಒಂದು. ಆವಾಗ ಗೊತ್ತಾಯ್ತು ನನಗೆ, ಓ ಈ ದೇವರು ಇದು ಅಂದ್ಕೊಂಡು ತಪ್ಪಾಯ್ತು ಅಂದ್ಬಿಟ್ಟು ಕ್ರಾಸ್ ಥರ ಕಳಿಸಿಬಿಟ್ಟು ಅಲ್ಲೇ ಎಲ್ಲಿ ತೊಗೊಂಡು ಅಲ್ಲೇ ಕೊಟ್ಬಿಟ್ಟೆ. ಆಮೇಲೆ ಬಂದು ಅದು ಇನ್ಸಿಡೆಂಟ್ ಆಗೈತೆ ಅವ್ರ ಜೊತೆಲಿ. ಅದೇ ಪುಟ್ಟಣ್ಣವರು ಹೆಂಗೆ ಅಂದರೆ ಒಂದೊಂದು ಒಂದೊಂದು ಅವರು ಅವರಿದ್ದಾಗ ನಮ್ಮ ಸಂಘ ಎಷ್ಟು ಚೆನ್ನಾಗಿತ್ತು ಡೈರೆಕ್ಟರ್ ಅಸೋಸಿಯೇಷನ್ ಅಂದರೆ ಸರ್, ನೀವು ನಂತರ ಬಿಡ್ತೀರೋ ಪ್ರತಿ ವರ್ಷವೂ ಯಾರಾದರೂ ಒಬ್ರು ದೊಡ್ಡವರು ಹಾಲಿವುಡ್ಡಿಂದ, ಬಾಲಿವುಡ್ಡಿಂದ, ಆಂಧ್ರದಿಂದ, ತಮಿಳ್ನಾಡಿಂದ ಯಾರೋ ಒಬ್ರು ದೊಡ್ಡವ್ರು ಕರೆದ್ಬಿಟ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿ ಅವರಿಗೆಲ್ಲ ಭಾಳ ಗ್ರ್ಯಾಂಡಾಗಿ ಮಾಡಿ ಇಷ್ಟು ಚೆನ್ನಾಗಿ ಮಾಡೋದಂದರೆ ಡೈರೆಕ್ಟರ್ ಅಸೋಸಿಯೇಷನ್ ಒಂದು ಗೌರವ ಇತ್ತು ಸರ್ ಅವಾಗ. ಏನು ಅದೆಲ್ಲ ಏನು ಈಗೆಲ್ಲ ಏನು ಇಲ್ಲ, ಅದೆಲ್ಲ ಬಿಡಿ, ಅದೆಲ್ಲ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಈಗ ಏನು ನಡೀತಾ ಇದೆ ಎಲ್ಲ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಬಟ್ ಪುಟ್ಟಣ್ಣವ್ರ ಹತ್ರ ಏನಂದರೆ ಅವರು ಕೆಲವು ಇದೆಲ್ಲ ಭಾಳ ಒಳ್ಳೆಯ ಗುಣಗಳಿತ್ತು ಅವ್ರ ಹತ್ರ. ಆಮೇಲೆ ಕೆಲವೆಲ್ಲ ಬೇರೆ ಥರದವರು ಇದ್ದರು, ಅದೆಲ್ಲ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಬಟ್ ಅಷ್ಟೇ ಥರ ಒಬ್ಬ ವ್ಯಕ್ತಿಗೆ, ಒಬ್ಬ ಆರ್ಟಿಸ್ಟ್ಗೆ ಎಷ್ಟು ಸಾಧ್ಯವೋ ಅಷ್ಟು ಬೆಲೆ ಕೊಡೋರು, ಆರ್ಟಿಸ್ಟ್ನ ಬೋಲ್ಡ್ ಮಾಡೋರು, ಕೆಲಸ ತೆಗೆಯೋರು ಅವ್ರ ಹತ್ರ. ಆಮೇಲೆ ಅವ್ರ ಯೋಚನೆಗಳೇ ಒಂಥರ ಡಿಫ್ರೆಂಟ್ ಯೋಚನೆಗಳು ಅವ್ರದ್ದೆಲ್ಲ, ಬೇರೆಯವ್ರ ಥರ ಡೈರೆಕ್ಟ್ರಲ್ಲ ಅವರು. ಒಂಥರ ಅವರೊಂದು ಫಿಲ್ಮು ಒಂದೊಂದು ಇದು ಮಾನಸ ಸರೋವರ ಆಗಿರಲಿ, ಎಡಕಲ್ಲು ಗುಡ್ಡದ ಮೇಲಾಗಿರಲಿ, ಇಲ್ಲ ಶರಪಂಜರ ಆಗಿರಲಿ, ಆಮೇಲೆ ಒಂದೊಂದು ಸಿನಿಮಾನು ಒಂದೊಂದು ಇದು ಅವ್ರದ್ದು ಹೇಳಬೇಕು ಅಂದರೆ ಅಷ್ಟು ಇಂಟೆಲಿಜೆಂಟ್ ಡೈರೆಕ್ಟರ್ ಅವರು. ನಮ್ಮ ಬು ಪುಣ್ಯ ಅದು ನಮ್ಮಂಥ ಅಂಥ ಒಬ್ಬ ಡೈರೆಕ್ಟರ್ ನಾವು ಪಡೆದಿದ್ದಕ್ಕೆ. ಸೊ ಅವ್ರ ಜೊತೆಲಿ ಸ್ವಲ್ಪ ದಿನ ಅವ್ರ ಜೊತೆ ಒಡನಾಟ ಆಯಿತು, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅವ್ರಿಗೆ ಸೇವೆ ಮಾಡಿದ್ದೀನಿ. ಅದೊಂದು ಖುಷಿ ನಮಗೆ ನಮ್ಮ ಜೀವನದಲ್ಲಿ, ಒಂದು ಖುಷಿ ನಮಗೆ. ಯಾಕೆ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಜೊತೆಲಿ ನಾ ಅವ್ರಿಗೆ ಸೇವೆ ಮಾಡಿರೋದು. ಹಾಗೆ ಅಣ್ಣವರು ಅಷ್ಟೇ. ಆಮೇಲೆ ಬೇರೆ ಶ್ರೀನಾಥ್ ಸರ್ ಅವ್ರ ಜೊತೆ ಒಂದು ಸಿನಿಮಾ, ಅದೊಂದು ದೊಡ್ಡ ಕಥೆ ಇದೆ. ಶ್ರೀನಾಥ್ ಅವ್ರ ಪಿಕ್ಚರ್ಗೆ ನಮ್ಮ ಎಚ್ ಎನ್ ಮಾರುತಿ ಅಂದ್ಬಿಟ್ಟು ಪ್ರೊಡ್ಯೂಸರು, ಮುದ್ದು ಕೃಷ್ಣ ಅವ್ರ ತಮ್ಮ. ನಾನು ಆವಾಗ ಬಾಂಬೆಗೆ ಹೋದು, ಇಲ್ಲಿ ಬರೋದು, ಬಡ ಹೋದ್ ಬರೋದು ನಮ್ಮದು ಸಹಜ. ಅದು ಎಲ್ಲೇ ಹೋದರೂ ಕೂಡ ವಾಪಸ್ ಬಂದರೆ ನಂದ ಹೋಟ್ಲು ನಮ್ಮ ಗ್ಯಾರಂಟಿ ಅಡ್ಡ. ಆವಾಗ ತಾನೇ ಬಾಂಬೆಯಿಂದ ಬಂದಿದೆ. ಯಾರೋ ಹೇಳಿದ್ರು ಮಾರುತಿ ಅವ್ರು ಸಿನಿಮಾ ಮಾಡ್ತಾಯಿದ್ದಾರೆ, ಪಿಕ್ಚರ್ ಹೆಸರು ಧನಲಕ್ಷ್ಮಿ ಅಂದ್ಬಿಟ್ಟು ಪಿಕ್ಚರ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರು. ನಾನು ಹೋಗಿ ನಮಸ್ಕಾರ ಅಂದೆ. ಓ ಏನಪ್ಪ ಎಲ್ಲಿ ಇನ್ನು ಕಾಣ್ತಾ ಇಲ್ಲ, ಎಷ್ಟು ವರ್ಷ ಎಲ್ಲಿದ್ದೆ? ಏನೋ ಇಲ್ಲ ಭಾರತಿ ಅಣ್ಣ ಪಿಕ್ಚರ್ ಮಾಡ್ತಿರಂತೆ. ಹೌದು ಕಣ ಪಿಕ್ಚರ್ ಮಾಡ್ತಾಯಿದ್ದೀನಿ, ನಾನು ಬರಲ್ಲ ಅಣ್ಣ. ಏ ಡೆಫಿನೆಟ್ ಪಾಪ ನೀನು ಪ್ರೊಡಕ್ಷನ್ ಏನೇ ನೋಡ್ಕೊ. ಸರಿ ಆಯಿತು, ಬಟ್ ಅಲ್ಲಿವರೆಗೂ ನೀವು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾ, ನೋಡ್ಕೊಳ್ತೀನಿ. ಅವ್ರಿಗೆ ಊಟ ತಂದ್ಕೊಡೋದು, ಟಿಫನ್ ತಂದ್ಕೊಡೋದು ಎಲ್ಲ ಮಾಡ್ತಾ ಮಾಡ್ತಾ ಇದೆ. ನಾಳೆ ಶೂಟಿಂಗ್ ಹೋಗ್ಬೇಕು ಅವರು, ಕ್ಲಾಪೇ ಇಲ್ಲ ಅವ್ರ ಹತ್ರ. ಅಣ್ಣ ಇದು ಒಳ್ಳಿ ಇದು ಅಂದರೆ ಅದೇ ನಂಗೆ ಕ್ಲಾಪ್ ಅನ್ನೋ ಗೊತ್ತಿಲ್ಲ, ಅದೇ ಹೊಡಿತಾರಲ್ಲ ನಾನು ಎಲ್ಲಿ, ಅಯ್ಯೋ ಕ್ಲಾಪಾ ಎಲ್ಲಿ ಎಲ್ಲಿ ಕ್ಲಾಪೇ ಇಲ್ಲ ಅಂತ ನಾನೇ ಹೊಡೆದಾಗ ಶ್ರೀರಾಮ್ ರಾಮ್ ಆರ್ಟ್ಸ್ ಅಂತ ಇದೆ, ಅಲ್ಲಿ ಹೋಗಿ ಕ್ಲಾಪ್ ಮಾಡಿಸ್ಕೊಂಬಂದೆ. ಅಣ್ಣ ದಯವಿಟ್ಟು ಕ್ಲಾಪ್ ನಾನು ಹೊಡಿತೀನಿ ಅಣ್ಣ, ಪ್ರೊಡಕ್ಷನ್ ಬೇಡ ನನಗೆ, ಯಾಕೆ ಅಷ್ಟೊಂದು ನನಗೆ ಡೇ ವಾಡ ಅಂತ ಎಲ್ಲ ಬೈಯೋರಲ್ಲ ಪ್ರೊಡಕ್ಷನ್ಗೆ, ನಾನು ಇನ್ಮೇಲೆ ಪ್ರೊಡಕ್ಷನ್ ಕೆಲಸ ಮಾಡಲ್ಲ, ಕ್ಲಾಪ್ ಹೊಡಿತೀನಿ, ಮರ್ಯಾದೆ ಇರ್ತೈತೆ ಅಂದ್ಕೊಂಡು ಆಯ್ತಪ್ಪ ನೀನೇ ಕ್ಲಾಪ್ ಹೊಡೆಯ ಅಂದ್ಕೊಂಡು ಒಂದು ತಿಂಗಳು ಫುಲ್ ಅವ್ರು ಸೇವೆ ಮಾಡಿ, ಅಲ್ಲಿ ಸತ್ಯನಾರಾಯಣ ಡೈರೆಕ್ಟ್ರು ಅವ್ರು ಬರೋ ಡಿಸ್ಕಷನ್ಗೆ ಇನ್ನೂ ಇನ್ನೊಂದು ಎರಡು ಎರಡು ಮೂರು ಜನ ಬರೋರು, ಅವರಿಗೆಲ್ಲ ಮಾಡಿ ಖುಷಿಯಲ್ಲಿದ್ದೀನಿ ಕ್ಲಾಪ್ ಹೊಡಿತೀನಿ ಮೇಲೆ ಅಂದ್ಬಿಟ್ಟು. ಆಯಿತು, ಇಲ್ಲಿಂದ ಅವರು ಸೀದಾ Chikkamagaluru same Chikkamagaluru shooting, ಭಾಳ ಒಳ್ಳೆ ಲೊ ಫೇಮಸ್ ಲೊಕೇಶನ್ ಅದು. ಬಾಬಾ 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 ಬುಡನ್ಗಿರಿ ಗಿರಿ ಅಲ್ಲಿ ಶೂಟಿಂಗು. ಕ್ಲಾಪು ನಾನು ನನ್ನ ಜೊತೆ ಇಟ್ಕೊಂಡ್ಬಿಟ್ಟಿದ್ದೀನಿ ಹೋಗಿ. ಆಮೇಲೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸತ್ಯನಾರಾಯಣವರು, ಲೇ ಎಲ್ಲ ಕಾಫಿ ಎಲ್ಲ ಹುಡ್ದೆ, ಲೇ ಇಲ್ಲ ನನಗೆ ಲೇ ಕಾಫಿ ತಗೋಬರೋ, ನಾನು ನಾನು ಬೇರೆ ಹೇಳ್ತಾ ಕಾಫಿ ಕೊಡೋ ಅವ್ರಿಗೆ ಅಂತಂದ್ಬಿಟ್ಟು, ನೀನು ನಾನು ಕ್ಲಾಪ್ ಹೊಡಿತೀನಪ್ಪ, ಇದು ನಾನು ಪ್ರೊಡಕ್ಷನ್ ಬಾಯ್ ಅಲ್ಲ, ಇನ್ನು ಯಾರೋ ಕಾಫಿ ಕೇಳಬೇಡ್ರಿ ನನ್ನ, ಎಲ್ಲ ಫಸ್ಟೇ ಎಲ್ಲರಿಗೂ ಹೇಳ್ಕೊಂಬರ್ತಾ ಇದ್ದೀನಿ ನಾನು, ದಯವಿಟ್ಟು ನಾನು ಕಾಫಿ ಟೀಮ್ ಕೇಳಬೇಡಪ್ಪ, ನಾನು ಕ್ಲಾಪ್ ಬಾಯ್ ಇನ್ಮೇಲೆ clap assistant director clap boy ನಾನು ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ಆಯಿತು, ಇದೇನೆಲ್ಲ ರೆಡಿ ಮಾಡಿ ಶಾರ್ಟ್ ರೆಡಿ, ಕ್ಲಾಪ್ ಎಲ್ಲಿ ಕ್ಲಾಪ್ ಎಲ್ಲಿ, ನಾ ಕ್ಲಾಪ್ ಎತ್ಕೊಂಡು ಅಣ್ಣ ಕ್ಲಾಪ್ ಏನೋ ನೀ ಕ್ಲಾಪ್ ಹೊಡಿದ್ಯಾ? ಏ ಸುಂದರ ಸುಂದರ ಕೃಷ್ಣ ಅರ್ಥ ಅವ್ರ ತಮ್ಮ ಒಬ್ಬ ಇದ್ದ, ಆತ ಎಡಿಟರ್ ಗೊತ್ತಿಲ್ಲ ಯಾರತ್ತು ಏನಾಗಿದೆ. ಲೇ ಬಾರಲ್ಲಿ, ಹಾಂ ಸುರೇಶ್ ಅರ್ಥ ಇರ್ಬೇಕು ಮೋಸ್ಟ್ಲಿ, ಹಾಂ ನಾಗೆ ಇವರಿಬ್ಬರಲ್ಲಿ ಒಬ್ಬರು. ಹ್ಞೂ ಕ್ಲಾಪ್ ತು ಕ್ಲಾಪ್ ಹೊಡಿ, ನಾನು ಕ್ಲಾಪ್ ಕೊಡ್ತಾ ಇಲ್ಲ ಅಣ್ಣ, ಕ್ಲಾಪ್ ಹೊಡ್ತೀನಿ ನಾನು ಅಂತ. ಏಯ್ ಕೊಡ ಬಾಯಿ ಮುಚ್ಕೊಂಡು ಕ್ಲಾಪ್ ಕೊಡಲಿ, ಕ್ಲಾಪ್ ಹೊಡಿದಾರಂತೆ ಹೋಗಲ್ಲಿ ಅಂತ ರೇಗ್ಬಿಟ್ರು. ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಂಗೆ ಇಮ್ಮಿಡಿಯೇಟಾಗಿ. ಭಾರತೀಯರು, ಅಣ್ಣ ನೀವು ಹೇಳಿದ್ರೆ ಅಣ್ಣ ಒಂದು ತಿಂಗಳಿಂದ ನಾನು ಕ್ಲಾಪ್ ಹೊಡಿತೀನಿ ಅಂತ ಹೇಳ್ತೀನಿ. ಅವರು ಆ ಕಡೆ ಹೋಗ್ಬಿಟ್ರು ಸೈಲೆಂಟಾಗಿ. ಆಮೇಲೆ ಇವ್ನು ಬಂದು ಕ್ಯಾಪ್ ಕಿತ್ತೆ ಕಿತ್ಕೊಂಡ್ಬಿಟ್ಟ ಕೈಯಿಂದ ಧನಲಕ್ಷ್ಮಿ ಪಿಕ್ಚರ್ಗೆ ಕ್ಯಾಪ್ ಕೊಟ್ಬಿಟ್ಟೆ. ಆಮೇಲೆ ಅವರು ಸತ್ಯನಾರಾಯಣ ಹೇಳಿದೆ, ಅಣ್ಣ ಈ ದಿನ ಒಂದು ತಿಂಗಳಿಂದ ನಾನು ನನ್ನ ಸೇವೆ ಮಾಡಿಸ್ಕೊಂಬಿಟ್ಟು ಕ್ಲಾಪ್ ಅವಾಗ ಹೇಳ್ಬೇಕಾಗಿತ್ತು ನೀವು ಕ್ಲಾಪ್ ಹೊಡಿಬಾರ್ದು ಅಂದ್ಬಿಟ್ಟು, ಆಸೆ ಹುಟ್ಟಿಸ್ಬಿಟ್ಟು ಮಾಡ್ಬೋದಾ ನೀವು ಅಂತ ಬಂದ್ಬಿಟ್ಟೆ. ಮಾರುತಿಯವ್ರ ಹತ್ರ ಹೋದೆ, ಮಾ ಮೋಸ ಮಾಡಬೇಡಿ ತಂಗಿಲ್ಲ ನೀವು, ಏನು ಮೋಸ ಮಾಡ್ದೋ ಅವತ್ತೇ ಹೇಳ್ಬೇಕು ಕ್ಲಾಪ್ ಹೊಡೆಯಂಗಿಲ್ಲ ಅಂದ್ಬಿಟ್ಟು, ಹೆಂಗೆ ನೀವು ದುಡ್ಡು ಗಿಡ್ಡು ಮೋಸ ಅಲ್ಲ, ಮಾತಿನ ಮೋಸ ಇದು ಅಂದ್ಕೊಂಡು ಆಯಿತು ನಿಮ್ಮ ಸವಾಸನೆ ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟೆ. ನಡ್ಕೊಂಬತ್ತಾಯಿದ್ದೀನಿ, ಒಂದು ಅರ್ಧ ಕಿಲೋಮೀಟ್ರ್ ಕಾರ್ ಬಂತು, ಬಂದು ಭಯ ಕರ್ತಾರೆ ಬಾರಪ್ಪ ಸತ್ಯನ ಕರ್ತಾ ಬಾರ, ಯಾರು ಕರೆದ್ರು ಬರಲ್ಲ ನಾನು ಅಷ್ಟೇ ಅಂತಂದ್ಬಿಟ್ಟು ನೇಟಿಗೆ ನಡ್ಕೊಂಡೇ ಬಂದ್ಬಿಟ್ಟೆ. ಬಾಬಾ ಹೋಗಡಿಯಿಂದ ಚಿಕ್ಕಮಗಳೂರ್ಗೂ ನಡ್ಕೊಂಬಂದಿದ್ದೀನಿ ಹತ್ಕೊಂಡು ಅಂತ. ಆ ಥರ ಆಯಿತು ಅದು ಕತೆ. ಇದೊಂದು ದೊಡ್ಡ ಇನ್ಸಿಡೆಂಟ್ ಆಯಿತು. ಆಗ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಅಣ್ಣವರು room number eighteen permanent room ಅಣ್ಣವ್ರಿಗೆ, ಆ ಕಡೆ ಬ್ಲಾಕಲ್ಲಿ ಭಾರತಿಯವ್ರಿಗೆ permanent room, why are ಸ್ವಾಮಿಯವ್ರ permanent room. ನಾನೇನು ಮಾಡ್ತಾಯಿದ್ದೆ, ಬಂದರೆ ನಾನು ಮಡ್ರಾಸ್ನಾಗ ಬಂದರೆ ಅಲ್ಲಿ ಹೈಲ್ಯಾಂಡ್ಸ್ಗೆ ಹೋಗ್ಬಿಡ್ತಾಯಿದ್ದೆ. ನಂದ ಹೋಟ್ಲು ಇಲ್ಲ ಹೈಲ್ಯಾಂಡ್ಸು. ಹೈಲ್ಯಾಂಡ್ಸಲ್ಲಿ ಅಣ್ಣ ರೂಮ್ ಹತ್ರ ಹೋಗಿ ಕೂತ್ಕೊಂಡ್ಬಿಡ್ತಾಯಿದ್ದೆ. ಅಕ್ಕ ಅವೇನು ಮಾಡೋರು, ಆವಾಗ ಬಂದು ಏನೋ ಕೆಲಸ ಇದೆ ಹೇಳೋರು. ಆಗ ಇನ್ನೂ ಪುನೀತು ಚಿಕ್ಕ ಮಗು ಪುನೀತು. ಸೊ ನನಗೆ ಒಂದಿನ ಆಯಿತು, ಜಾಣದ ಪುನ್ ಮಗುನ ಹಿಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡ್ಬರ್ತೀನಿ, ಇಲ್ಲೇ ಕೂತ್ಕೊ ಎಲ್ಲೋ ಬೇಡ ಅಂತಂದ್ಬಿಟ್ಟು ಮಗು ಕೊಟ್ಟರು. ಮಗು ಅಣ್ಣ ಅಕ್ಕವರು ಪಾರ್ತಮ್ಮವರು ಮಗುನ ಆಟ ಆಡಿಸ್ಕೊಂಡು ಇಲ್ಲೇ ಇರು, ನಾನು ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಮಗುನ ತೊಗೊಂಡು ಆಟ ಆಡಿಸ್ಕೊಂಡು ಅಲ್ಲಿ ತಿರ್ಕೊಂಡಿದ್ದೆ. ಅಷ್ಟರಿಗೆ ಈ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಉದ್ದಿನ ವಡೆ ಭಾಳ ಟೇಸ್ಟು, ಭಾಳ ಸಾಂಬಾರು ಭಾಳ ಟೇಸ್ಟು. ಆಗ ಎಲ್ಲರೂ ಬಂದರೆ ಫಸ್ಟು ಬಂದು ಇದು ಅಣ್ಣವರು ಅಷ್ಟೇ ಉದ್ದಿನ ವಡೆ ಸಾಂಬಾರು ತೊಗೊಂಡು ತಿನ್ನೋರು.
ಪುನೀತ್ಗೆ ತಿನ್ನಿಸ್ಬಿಡೋಣ ಅಂತಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟೆ ಹಿಂದಗಡೆ ರೆಸ್ಟೋರೆಂಟ್ಗೆ. ಆ ರೆಸ್ಟೋರೆಂಟ್ ಮ್ಯಾನೇಜರು, ಏ ಏನು ಕೆಲಸ ಮಾಡ್ತಾಯಿದ್ದೀನಿ ನೀನು, ಆ ಪುನೀತ್ಗೆ ಯಾಕೆ ಕರ್ಕೊಂಬಂದು ಇಲ್ಲಿ, ಅಣ್ಣ ವಡೆ ತಿನ್ಸೋಣ ಅಂತ, ಬುದ್ಧಿ ಇದೆಯಾ ನಿನಗೆ, ಅವನಿನ್ನು ಅಲ್ಲೇ ಬಂದಿಲ್ಲ, ಇನ್ನೂ ಚಿಕ್ಕ ಮಗು ತೊಗೊಂಡು ವಡೆ ತಿನ್ನಿಸ್ತೀಯ ಅಂತಂದ್ಬಿಟ್ಟು ತೊಗೊಂಡು ಫಸ್ಟು ಅಕ್ಕೋರನ್ನ ನೋಡಿದ್ರೆ ನಿನ್ಗೆ ಬೈತಾರೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಇನ್ನೇನು ಆಚೆ ಬರೋ ಅಷ್ಟರೊಳಗೆ ಓಡಿ ಬರ್ತಾವ್ರೆ ಅಕ್ಕೋರು, ಬಂದು ಹಿಂಗೆ ಕಿತ್ಕೊಂಡ್ಬಿಟ್ರು ಮಗುನ. ಬುದ್ಧಿ ಇದೆಯಾ ನಿನಗೆ, ವಡೆ ತಿನ್ನಿಸ್ತಂತೆ ವಡೆ, ಇನ್ನೂ ಮಗು ಅದೆಲ್ಲ ಅಲ್ಲೇ ಬಂದಿಲ್ಲ, ಚಿಕ್ಕ ಮಗು ಒಂದು ವಡೆ ತಿನ್ನಿಸ್ತಾ ಬರ್ತಾಯಿದ್ಯಾ, ಹತ್ರ ಬರಬೇಡ ನೀನು ಹುಷಾರ ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ರು ಮಗುನ. ನನಗೆ ಅಳ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟು ತಪ್ಪಾಯ್ತಕ್ಕ ಅಂತ ಕೂತ್ಕೊಂಡ್ಬಿಟ್ಟೆ, ಅಲ್ಲೇ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಏನೋ ಒಂಥರ ಆಕಾಶ ಕಳಚಿ ಬಿದ್ದಂಗೆ ಆಗೋಯ್ತು ನನಗೆ. ಆಮೇಲೆ ಒಂದು ದಿನ ಎಲ್ಲ ಹತ್ರ ಸೇರಿಸಲಿಲ್ಲ, ಎರಡನೇ ದಿನ ಹತ್ರ ಎರಡು ಮೂರು ದಿನ ಆಯಿತು, ಎರಡು ಎರಡು ದಿನ ಏನೋ ಆಯಿತು. ಅಲ್ಲೇ ನಿಂತ್ಕೊಂಡು ಮಾತಾಡ್ಸ್ತಾ ಇರಲಿಲ್ಲ ನನ್ನ. ಆಮೇಲೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ದೀನಿ, ಮಾತಾಡ್ಸ್ತಾ ಇರಲಿಲ್ಲ, ಹೋಗೋರು ಹಾಗೆ ಬಂದು ಆಚೆ ಹೋಗ್ಬಿಡೋರು. ಆಮೇಲೆ ಎರಡು ದಿನ ಆದಮೇಲೆ ಕರೆದ್ರು ಮತ್ತೆ, ಬಾ ಇಲ್ಲಿ ಜನಾರ್ದನ, ನೋಡು ನೀನು ಮಾಡಿದ ತಪ್ಪು, ಹಂಗೆಲ್ಲ ಮಾಡಬೇಡ, ಮಗು ಅದು ಹಂಗೆಲ್ಲ ಹುಷಾರು, ನೀನು ಎಷ್ಟು ನಾನು ನಂಬಿಕೆ ಮೇಲೆ ಬಿಟ್ಟು ಹೋಗ್ತೀನಿ, ನಿನಗೆ ಮಾಡ್ಬೋದಾ, ಎತ್ಕೊಂಡು ಹೋಗ್ಬೋದಾ, ನೀನು ಆಚೆ ಗೀಚೆ ಕರ್ಕೊಂಡು ಹೋಗ್ಬಿಟ್ರೆ ಏನೋ ತೋರಿಸ್ತೀನಿ ಇದು ತೋರಿಸ್ತೀನಿ ಅಂದ್ಬಿಟ್ಟು ತಪ್ಪಲ್ವಾ, ಇಲ್ಲ ಇನ್ನಾಗ ತಪ್ಪಾಯ್ತಕ್ಕ ಮಾಡಲ್ಲ ಅಂದ್ಬಿಟ್ಟು. ಅವತ್ತಿಂದ ಮಗು ನಾವು ಪುನೀತ್ ಆಟ ಆಡಿಸೋದು ಗಿಟ. ಬೆಂಗಳೂರು ಬಂದರೆ ಇಲ್ಲಿ ಹೈಲ್ಯಾಂಡ್ ದೊಡ್ಡ ಬಂದರೆ ಅವಾಗ ನಾನು ಕರೆಯೋರು, ಅಲ್ಲೇ ಹೈಲ್ಯಾಂಡ್ಸಲ್ಲಿ ಮಲ್ಕೊಳ್ತಾಯಿದ್ದೆ, ಇಲ್ಲ ನಂದ ಹೋಟ್ಲಿಗೆ ಯಾರೋ ಬಂದು ಕರೆದು ಕರ್ ಕಾಲ್ ಬಂದವರಿಂದ ಹೋಗ್ಬಿಡ್ತಾಯಿದ್ದೆ, ಅಣ್ಣ ಬಂದರೆ ಹೋಗ್ತಾಯಿದ್ದೆ. ಹಾಗೆ ಅವರು ಆ ಥರ ಭಾಳ ಅವ್ರ ಜೊತೆ ಸೇವೆ ಮಾಡಿದ್ದು ಅದೆಲ್ಲ ಜ್ಞಾಪಕ ಬರುತ್ತೆ. ಅಣ್ಣವ್ರ ಜೊತೆಲ್ಲ ಇದ್ದಿದ್ದು ಆ ಫ್ಯಾಮಿಲೀಲಿ. ಇವರು ಮಿಸೆಸ್ ಹಿರಣ್ಣ ಇವಾಗಲೂ ಹೇಳ್ತಾರೆ, ಅವರು ಇರ್ತಾರೆ, ಅವ್ರು ಮೈಸೂರಲ್ಲಿದ್ದಾರೆ, ಅವರು ಅವ್ರಿಗೆಲ್ಲ ಗೊತ್ತು. ನನ್ನ ಇಂಟರ್ವ್ಯೂ ಎಲ್ಲ ನೋಡ್ತಾರೆ, ಏನಪ್ಪ ನಿನ್ನೆಲ್ಲ ನನ್ನ ಹೆಸರು ಹೇಳಿದೆ, ನಮ್ಮ ಇದೆಲ್ಲ ಮನೆಯೆಲ್ಲ ಹೇಳಿದ್ಯಲ್ಲ ಅಂತ ಹೇಳ್ತಾಯಿದ್ರು.